ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ 90 ಡೇಸ್ ವೆಯ್ಟ್ ಲಾಸ್ ಚಾಲೆಂಜಲ್ಲಿ ಡೇ 1 ಡಯಟು, ಡೇ 1 ಸೂಪರಾಗಂತೂ ಹೋಗಿದೆ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಇನ್ನು ಇದು ಬಂದ್ಬಿಟ್ಟು Sunday night kitchen make over ಮಾಡಿದ್ದೀನಿ. ಸ್ವಲ್ಪ ನನಗೆ ಪ್ರೆಸೆಂಟಾಗಿರಬೇಕು, ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಕಿಚನ್ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ಬೇಕು. ಇನ್ಮೇಲೆ ಡಯಟ್ ಮಾಡುವಾಗ ಸ್ವಲ್ಪ ನನ್ನ ಬಗ್ಗೆ, ನನ್ನ ಸುತ್ತಮುತ್ತಿನ ವಾತಾವರಣದ ಬಗ್ಗೆ ಸ್ವಲ್ಪ ಇದು ಮಾಡ್ಕೊಳ್ಳೋಣ ಅಂತ ಸಂಡೇ ಎಲ್ಲ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಕಿಚನ್ ಎಲ್ಲನೂ ಕ್ಲೀನ್ ಮಾಡಿ ಎಲ್ಲನೂ ಇದು ಮಾಡಿ ಮಾಡಿರೋವಂಥದ್ದು. ಸೊ ಅದಕ್ಕೆ ಫೇಸ್ ಇಗ್ನೋರ್ ಮಾಡಿ ಇನ್ನು ಸಂಡೇ ಮಾರ್ನಿಂಗೇ ಎದ್ದಿದ್ದೆ. ತುಂಬ ಲೇಟ್ ನೈಟ್ ಆಗೋಯಿತು, ಎಲ್ಲ ಮಾಡೋಷ್ಟ್ರೊಳಗೆ 11:30 ಆಗೋಯಿತು. ಸೊ ಅದಾದಮೇಲೆ ನನ್ನ ಒಂದು ಕರ್ಮಕ್ಕೆ ನಾನು ಏನಪ್ಪ ಅಂತಂದರೆ ಡೇ 1 ಕರೆಕ್ಟಾಗಿ ಮಾಡ್ಕೊಂಡು ಹೋಗೋಣ ಅಂತಂದರೆ, ನಾನು ಹೇಳಲ್ವಾ, ಏನೋ ಒಂದು ಒಳ್ಳೆ ಕೆಲಸ ಆಗಬೇಕು ಅಂದರೆ 108 ವಿಘ್ನ ಅಂತಂದಂಗೆ 108 ಅಡೆತಡೆ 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 ಅಂತ ನನಗೆ ನಿಜ ಹೇಳ್ತೀನಿ. ನಾನು ಇನ್ನು ಸಂಡೇ ಎಲ್ಲ ಏನೆಲ್ಲ ತಿನ್ನಬೇಕೋ ಎಲ್ಲ ಏನೆಲ್ಲ ಅಂತಂದರೆ ನನಗೆ ಪನ್ನೀರ್ ವೆಜ್ ಪಪ್ಸ್ ಅಂದರೆ ಇಷ್ಟ. ಸೊ ಅದೊಂದು 2 ತರಿಸ್ಕೊಂಡು ತಿಂದೆ. ಮತ್ತು ಒಂದು ದೊಡ್ಡ ಲೋಟ ತುಂಬ, ಮೀಡಿಯಮ್ ಲೋಟ ತುಂಬ ಟೀ ಕುಡಿದೆ. ಆಮೇಲೆ ಒಂದು ಸ್ವಲ್ಪ ರೈಸ್ ತಿಂದೆ. ಅದಾದಮೇಲೆ ಮಾಮೂಲಿ ಚಿಕನ್ ಸಾಂಬಾರು ವಿತ್ ಮುದ್ದೆ ತಿಂದೆ. ಚಿಕನ್ ಸಾಂಬಾರು ಸ್ವಲ್ಪ ಮತ್ತೆ ತಿಂದೆ. ಸೊ ಇದಿಷ್ಟೇ ಸ್ನೇಹಿತರೆ ಸಂಡೇ ಎಲ್ಲ ನಾನು ತಿಂದಿದ್ದು. ಅದಾದಮೇಲೆ ಸ್ವಲ್ಪ ಹೊತ್ತು ನ್ಯಾಪ್ ಹಾಕ್ಬಿಟ್ಟೆ, ಅಂದರೆ ಮಲ್ಕೋಬಾರ್ದು ಇನ್ಮೇಲೆ ಅಂತ ಅಂದ್ಬಿಟ್ಟು. 2:20ಕ್ಕೆ ಮಲಗ್ದವಳು ಕರೆಕ್ಟಾಗಿ ಒಂದು 4:30 4:40ಗೆ ಎದ್ದಿದ್ದೀನಿ. 2 ಅವರ್ಸ್, ಒಂದು 2.25 ಅವರ್ ಅಂದ್ಕೊಳ್ಳಿ. ಈ 2.25 ಅವರ್ ಡೇಯಲ್ಲಿ ನಿದ್ದೆ ಮಾಡಿದ್ದಕ್ಕೆ ಪ್ರಮಾಣವಾಗಿ ಹೇಳ್ತೀನಿ, ನನಗೆ ನೈಟು 4:40ವರೆಗೂ ನಿದ್ದೆನೇ ಬಂದಿಲ್ಲ. ತಿಪ್ಪರ್ಲಾಗ ಹಾಕಿದ್ದೀನಿ, ಆ ಕಡೆ ತಿರುಗು ಈ ಕಡೆ ತಿರುಗು, ಕುತ್ಕೋ ಎದ್ದೇಳು, ಮೊಬೈಲ್ ನೋಡು, ದೇವ್ರ ಜಪ ಮಾಡು, ದೇವ್ರ ಧ್ಯಾನ ಮಾಡು, ಏನೇನೋ ನೆನೆಸ್ಕೊ, ಏನು ಮಾಡಿದ್ರು ನನಗೆ ಮಾತ್ರ ನಿದ್ದೆನೇ ಬಂದಿಲ್ಲ. ಸಿಕ್ಕಾಪಟ್ಟೆ ಅಪ್ಸೆಟ್ ಆಗೋಯ್ತು. ಡೇ 1 ಡಯಟ್ ಮಾಡೋಣ ಅಂತಂದರೆ ನಿದ್ದೆ ಹಿಂಗಾಗೋಯ್ತಲ್ಲ ಅಂತ ಅಂದ್ಬಿಟ್ಟು. ಇನ್ನು ಮಾರ್ನಿಂಗು 7:30ಗೆ ಎದ್ದಿದ್ದೆ. ಅರ್ಧ ಅವರಲ್ಲಿ ಮಕ್ಕಳಿಗೆ ರೈಸ್ ಬಾತ್ ಮಾಡಿ ಬಾಕ್ಸ್ ಕಟ್ಟಿ ಎಲ್ಲರನ್ನೂ ಕಳಿಸ್ಕೊಟ್ಟಾದಮೇಲೆ ನಾನು ಬಿಸಿನೀರಿನ ಜೊತೆಗೆ ನನ್ನ ಒಂದು ಡೇನ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೂ ಮೊದಲು ವೆಯ್ಟು ಕೂಡ ಚೆಕ್ ಮಾಡ್ಕೊಂಡಿದ್ದೀನಿ. ನನ್ನ ಪ್ರೆಸೆಂಟ್ ವೆಯ್ಟ್ ಬಂದ್ಬಿಟ್ಟು ಡೇ 1ಗೆ ನೋಡ್ತಾ ಇರ್ಬೋದು 71.150. ನಾನೆಲ್ಲೋ ಸಿಕ್ಕಾಪಟ್ಟೆ ಜಾಸ್ತಿ ಆಗಿಬಿಟ್ಟಿರುತ್ತೆ ಅಂದ್ಕೊಂಡೆ, ನಿಜವಾಗ್ಲೂ 72ವರೆಗೂ ಹೋಗಿರುತ್ತೆ ಅಂತ. ಬಟ್ ತುಂಬಾ ಚೆನ್ನಾಗಿ ವೆಯ್ಟ್ ಲಾಸ್ ಆಗಿದೆ ನಂದು. ಲಾಸ್ಟ್ಗಿಂತ ಇದು ಮಾಡ್ಕೊಳ್ಳೋ ನಾ ಲಾಸ್ಟ್ ವ್ಲಾಗ್ಸಲ್ಲೆಲ್ಲ ನೋಡೋಕೆ ಹೋದರೆ 71.400 500ವರೆಗೂ ಇದೆ. ಬಟ್ ಇವತ್ತಿನ ನನ್ನ ವೆಯ್ಟ್ ಡೇ 1ಲ್ಲಿ ಬಂದುಬಿಟ್ಟು 71.150. ಓಕೆ, ಈ ಒಂದು ನನ್ನ ಟಾರ್ಗೆಟ್ ಏನಪ್ಪ ಅಂದರೆ ಈ ಥರ 90 ಡೇಸಲ್ಲಿ ನನ್ನ ಟಾರ್ಗೆಟ್ ಬಂದುಬಿಟ್ಟು 60 ಆಗೋಣ ಅಂತ. ಅಲ್ಲಿಗೆ ಹೆಚ್ಚು ಕಮ್ಮಿ 11 kgs 12 kgs ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಂಗಂತ ತುಂಬ ಬೇಗ ವೇಗವಾಗಿ ತೂಕ ಇಳಿಸ್ಕೊಳ್ಳೋದು ಕೂಡ ತುಂಬ ತಪ್ಪಾಗುತ್ತೆ. ನಮ್ಮಿಂದ ಎಷ್ಟು ಪ್ರಯತ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಯತ್ನ ಪಡೋಣ, ಅದ್ರ ಮೇಲೆ ನೋಡೋಣ, ಓಕೆನಾ? ಇಂತಿಷ್ಟು ಅಂತ ಟಾರ್ಗೆಟ್ ಇಟ್ಕೊಂಡು ಹೋಗೋಣ. ಅಟ್ಲೀಸ್ಟ್ ಒಂದು 2-3 kg ಹೆಚ್ಚು ಕಮ್ಮಿ ಆದರೂ ಕೂಡ ಅದನ್ನು ನೆಕ್ಸ್ಟ್ ತಿಂಗಳಿಗೆ ಇದು ಮಾಡ್ಕೊಳ್ಳೋಣ, ಓಕೆನಾ? ಇನ್ನು ನಾಳೆ ಬೆಳಗ್ಗೆ ಅಂತಂದರೆ ಇದು ಡೇ 1ಗಲ್ವ, ಮುಂದಿನ ದಿನ ನೈಟೇ ನಾನು ಚಿಯಾ ಸೀಡ್ಸು ಮತ್ತು oats, overnight oats chia seeds pudding ಮಾಡ್ಕೊತಾ ಇದ್ದೀನಿ. ಸೊ ಇದು ಸಖತ್ತು ಟೇಸ್ಟಿಯಾಗಿರುತ್ತೆ. ನಿಮಗೆ ಹೊಟ್ಟೆ ಅಂತೂ ಎಷ್ಟು ಫಿಲ್ಲಾಗಿರುತ್ತೆ ಅಂದರೆ ನಿಜ ಹೇಳ್ತೀನಿ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸೂಪರಾಗಿರುತ್ತೆ. ಏನೆಲ್ಲ ನಟ್ಸು ಸೀಡ್ಸು ನೀವು ಏನು ಬೇಕಾದರೂ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಕುಂಬಳಕಾಯಿ ಬೀಜ, ಇದು ಏನಪ್ಪ ಅದು ಸೂರ್ಯಕಾಂತಿ ಬೀಜ, ಅಂಜೂರ, ಅದಾದಮೇಲೆ ಇದು ಖರ್ಜೂರ, ಆಮೇಲೆ ಇನ್ನೇನಾಗಿದೆ ಇದು ವಾಲ್ನಟ್ ಅಂತೀವಲ್ವ, ಬ್ರೈನ್ ಥರನೇ ಇರುತ್ತಲ್ವ, ಅದನ್ನು ಇನ್ನೊಂದು ಹೆಸರಲ್ಲೂ ಏನೋ ಕರೀತಾರೆ, ಜ್ಞಾಪಕ ಬರ್ತಾಯಿಲ್ಲ. ವಾಲ್ನಟ್ ಒಂದು, ಆಮೇಲೆ ಇದು ಬಾದಾಮಿ, ಗೋಡಂಬಿ ಸಪ್ರೇಟಾಗಿ ನೆನೆಸಿದ್ದೆ ಅದು, ಆಮೇಲೆ ಕಪ್ಪು ದ್ರಾಕ್ಷಿ, ಒಣ ದ್ರಾಕ್ಷಿ, ಏನೆಲ್ಲ ಡ್ರೈ ಫ್ರೂಟ್ಸ್ ಇದೆಯೋ ಎಲ್ಲನೂ ಹಾಕಿ 1 ಟೇಬಲ್ ಸ್ಪೂನಷ್ಟು ಚಿಯಾ ಸೀಡ್ಸು, ಒಂದು 2 ಹಿಡಿಯಷ್ಟು ಓಟ್ಸು, ಹಾಲು ಹಾಕಿ ನೆನೆಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಬೆಳಗ್ಗೆ ಎದ್ದು ಒಂದು ನೀವು ಯಾವಾಗ ಒಂದು ವೆಜಿಟೇಬಲ್ ಜ್ಯೂಸ್ ಕುಡ್ದಾದ್ಮೇಲೆನೋ ಇಲ್ಲ ಅಂತಂದರೆ ನಿಮ್ಮ ಡಿಟಾಕ್ಸ್ ಡ್ರಿಂಕ್ ಆದಮೇಲೆನೋ ನೀವು ಬ್ರೇಕ್ಫಾಸ್ಟಾಗಿ ಇದನ್ನು ತೊಗೊಂಡ್ರಿ ಅಂತಂದರೆ ಇದು ಫುಲ್ ಹೈ ಪ್ರೋಟೀನ್ ರಿಚ್ ಇರುತ್ತೆ, ಹೈ ರಿಚ್ ಪ್ರೋಟೀನ್ ಇರುತ್ತೆ. ಏನು ಗೊತ್ತಾ, ಈ ಥರದ್ದು ಒಂದು ಬೆಳಗ್ಗೆ ಮಾರ್ನಿಂಗ್ ಈ ಥರ ತೊಗೊಳೋದ್ರಿಂದ ನಮಗೆ ಈ ಸ್ಕಿನ್ ಡಿಸೀಸ್ ಆಗಿರ್ಬೋದು, ಅಂದರೆ ಈ ವೆಯ್ಟ್ ಲಾಸ್ ಜರ್ನಿಯಿಂದ ಆಗುವಂತಹ ಸೈಡ್ ಎಫೆಕ್ಟ್ಸು. ವೆಯ್ಟ್ ಲಾಸ್ ಆದರೆ ನಾವು ಕರೆಕ್ಟಾಗಿ ಪ್ರೋಟೀನ್ ತೊಗೋಬೇಕು, ಫೈಬರ್ ತೊಗೋಬೇಕು, ವಿಟಮಿನ್ಸು, ಮಿನರಲ್ಸು ಎಲ್ಲ ಥರದ್ದು ಇರುತ್ತೆ. ಸೊ ಅದೆಲ್ಲ ಬ್ಯಾಲೆನ್ಸ್ ಮಾಡೋದಕ್ಕೆ ಇದು ಒಂದು ಬೆಸ್ಟ್ ಹೆಲ್ತಿ ಫುಡ್ ಅಂತ ಹೇಳ್ಬೋದು. ಇದರಲ್ಲಿ ನೀವು ಇನ್ನೂ ವಾಟರ್ ಮಿಲನ್ ಶೀಟ್ಸ್ ಆ್ಯಡ್ ಮಾಡ್ಕೋಬೋದು, ಪಿಸ್ತಾ ಆ್ಯಡ್ ಮಾಡ್ಕೋಬೋದು, ನಿಮ್ಗೆ ಏನೆಲ್ಲ ಇರುತ್ತೋ ನಟ್ಸು ಸೀಡ್ಸು ಎಲ್ಲನೂ ಇದು ಮಾಡ್ಕೋಬೋದು. ಇದು ನೀವು ಡ್ರೈ ಫ್ರೂಟ್ಸ್ ಎಲ್ಲ ಹೈ ರೇಟ್ ಇದೆ, ಓಕೆ, ನಾವೆಲ್ಲ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಜಸ್ಟು ಓಟ್ಸು ಮತ್ತು ಚಿಯಾ ಸೀಡ್ಸು, ಹಾಲು, ಖರ್ಜೂರ ಇದಿಷ್ಟನ್ನು ಕೂಡ ನೀವು ಇದು ಮಾಡಿ ಇಟ್ಕೋಬೋದು ಸ್ನೇಹಿತರೆ. ಬೆಳಗ್ಗೆ ಎದ್ದು ಅದಕ್ಕೆ ಬನಾನಾ ಸೇರಿಸ್ಕೋಬೋದು, ದಾಳಿಂಬೆ ಸೇರಿಸ್ಕೋಬೋದು, ಆಪಲ್ ಸೇರಿಸ್ಕೋಬೋದು. ಇದ್ರ ಜೊತೆಗೆ ನೀವು ಒಂದು ಫ್ರೂಟನ್ನು ಕೂಡ ಆ್ಯಡ್ ಮಾಡ್ಕೋಬೋದು, ನಿಮಗೆ ಏನು ಕನ್ವೀನಿಯೆಂಟ್ ಆಗಿರುತ್ತೋ ಆ ಥರ. ಇಲ್ಲ ನಮಗಿದೆಲ್ಲ ಆಗಲ್ಲ, ಇದೆಲ್ಲ ತಿನ್ನೋಕ್ಕಾಗಲ್ಲ ಅಂದರೆ ನಮ್ಗೆ ಎಟ್ಕಲ್ಲ, ಇದು ನಮ್ಮ ಬಜೆಟ್ಗೆ ಬರಲ್ಲ ಅಂತ ಅನ್ನೋರು ನೀವು ಮಾರ್ನಿಂಗ್ ಏನಾದರೂ ಪ್ರೋಟೀನ್ ಅಂದರೆ ತರಕಾರಿದು ಪಲ್ಯಗಳಾಗಿರ್ಬೋದು, ಇಲ್ಲ ಅಂತಂದರೆ ಮೊಟ್ಟೆ ಪಲ್ಯ, ಮೊಟ್ಟೆದು ಏನಾದರೂ ಮಾಡ್ಕೊಳ್ಳೋದು, ಆ ಥರದ್ದೇನಾದರೂ ನೋಡಿ, ಓಕೆನಾ? ಕ್ಯಾರೆಟು, ಸೌತೆಕಾಯಿ, ಅದಾದಮೇಲೆ ಮೊಳಕೆ ಕಾಳು ಸಲಾಡ್ಸು, ಆ ಥರ ಕಮ್ಮಿ ಬಜೆಟಲ್ಲಿ ಏನಾದರೂ ಆದರೆ ಅದು ಕೂಡ ಮುಂದೆ ಬರುವಂಥ ವ್ಲಾಗ್ಸಲ್ಲಿ ತಿಳಿಸ್ತೀನಿ. ಬಟ್ ನನಗಿರೋ ಇದಕ್ಕೆ ನನಗಿದು ಬೇಕು ಅನ್ನಿಸ್ತು, ಅದಕ್ಕೆ ನಾನು ತೊಗೊಂಡಿದ್ದೀನಿ ಸ್ನೇಹಿತರೆ. ನಾನು ತೊಗೊಂಡಿದ್ದೇ ತೊಗೋಬೇಕು ಅಂತ ನಾನು ಯಾವತ್ತೂ ಹೇಳಲ್ಲ. ನಿಮ್ಮ ಇದಕ್ಕೆ ನಿಮ್ಮ ಬಜೆಟ್ಗೆ ತಕ್ಕನಂಗೆ ನೀವು ನೋಡಿಕೊಂಡು ಡಯಟ್ ಅನ್ನೋದನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ, ಓಕೆನಾ? ಸೊ ಓಟ್ಸನ್ನು ತಂದಿಟ್ಕೊಂಡು ಜಸ್ಟ್ ಓಟ್ಸ್ಗೆ ನಿಮ್ಮ ಮನೇಲಿ ಏನು ಸಾಂಬಾರು ಮಾಡಿರ್ತೀರೋ ಅದೇ ಸಾಂಬಾರ್ಗೆ ಓಟ್ಸನ್ನು ಹಾಕಿ ಬೇಯಿಸ್ಕೊಂಡ್ರು ಕೂಡ ನಿಮಗೆ ಓಟ್ಸ್ ಮಸಾಲ ಆಗೋಗುತ್ತೆ. ಓಟ್ಸ್ಗೆ ಯಥೇಚ್ಛವಾಗಿ ತರಕಾರಿಗಳನ್ನ ಹಾಕಿಬಿಟ್ಟು ಅದನ್ನು ಉಪ್ಪಿಟ್ಟು ಥರ ಮಾಡಿಕೊಂಡ್ರು ಕೂಡ ನಿಮಗೆ ತುಂಬ ಒಳ್ಳೆ ಪ್ರೋಟೀನ್ ಫುಡ್ ಸಿಕ್ದಂಗೆ ಇರುತ್ತೆ. ಆದಷ್ಟು ನಿಮ್ಮ ಡಯಟಲ್ಲಿ ಯಥೇಚ್ಛವಾಗಿ ತರಕಾರಿಗಳನ್ನ ಇದು ಮಾಡ್ಕೊಳ್ಳೋಕೆ ನೋಡಿ, ಯೂಸ್ ಮಾಡ್ಕೊಳ್ಳೋ ಥರ ಇದು ಮಾಡ್ಕೊಳ್ಳಿ. ಕಾಳುಗಳು, ಸೊಪ್ಪುಗಳು, ಅದಾದಮೇಲೆ ನಟ್ಸು, ಸೀಡ್ಸು, ನೀರು ಯಥೇಚ್ಛವಾಗಿ ತೊಗೊಳ್ಳೋ ಥರ ನೋಡ್ಕೊಳ್ಳಿ. ಸೊ ನಾನಂತೂ ಇವತ್ತು 100ಗೆ 200% ಸ್ಟ್ರಿಕ್ಟಾಗಿ ಡಯಟ್ ಮಾಡಿದ್ದೀನಿ. ಅದು ಹೇಗೆ ನಾನು ಡೆಡಿಕೇಟ್ ಮಾಡಿದ್ದೀನಿ ಅಂತ ಕೂಡ ತೋರಿಸ್ತೀನಿ. ಹಂಗೆ ಈ ಒಂದು ವಿಡಿಯೋದಲ್ಲಿ ನನ್ನ ಜೀವನದಲ್ಲಿ ನಾನು ಅಂದ್ಕೊಂಡಿರೋಂಥ ಒಂದು ಹೊಸ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅದು ಒಂದೇ ದಿನದಲ್ಲಿ ಇಷ್ಟೊಂದು ಪರ್ಫೆಕ್ಟಾಗಿ ಮಾಡಿದ್ದೀನಿ, ಕಲ್ತಿದ್ದೀನಿ ಅಂತಂದರೆ ತುಂಬಾ ಖುಷಿ ಖುಷಿ ಪಡೋ ವಿಷಯ. ಸೊ ನಿಮಗೂ ಕೂಡ ಅದು ಇದಾಗುತ್ತೆ ನೋಡಿ. ಇನ್ನು ಇಲ್ಲಿ ಸಪ್ರೇಟಾಗಿ ಬಾದಾಮಿ, ಗೋಡಂಬಿ ನೆನೆಸ್ತಾ ಇದ್ದೀನಿ. ಯಾಕೆ ಅಂತಂದರೆ ಮಕ್ಳಿಗೂ ಕೊಡಬೇಕು, ನಾನು ಬೆಳಗ್ಗೆಗೆ ಹಾಕ್ಕೊಳ್ಳೋಣ ನೆನೆಸಿರೋದನ್ನು ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಅಂತ ಅಂದ್ಬಿಟ್ಟು ನೆನೆಸಿಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಮುಂದಿನ ದಿನವೇ ನೆನೆಸ್ಕೊಂಡ್ರೇ ಟೇಸ್ಟ್ ಅಂತೂ ನಿಜ ಹೇಳ್ತೀನಿ ನಾನು ಕರೆಕ್ಟಾಗಿ ಆ ಕೆಲಸ ಬ್ಯುಸಿಯಲ್ಲಿ ಇದ್ಬಿಟ್ಟಿದ್ದೆ. ನಾನು ಹೇಳ್ತೀನಿ ಏನು ಕೆಲಸ ಅಂತಂದ್ಬಿಟ್ಟು. ಬ್ಯುಸಿಯಲ್ಲಿ ಇದ್ಬಿಟ್ಟು 11 ಗಂಟೆವರೆಗೂ ಏನೂ ತೊಗೊಂಡೋಕೆ ಹೋಗಿಲ್ಲ. ಅದರಲ್ಲಿ ನನ್ನ ಕರ್ಮಕ್ಕೆ ಬೇರೆ ಬೆಳಗ್ಗೆ ಬೇರೆ ಕರೆಂಟೇ ಇರಲಿಲ್ಲ. ಕರೆಂಟು ಬೆಳಗ್ಗೆ ಒಂದು ಸ್ವಲ್ಪ ಹೊತ್ತಿತ್ತು ಅಷ್ಟೇ. ನಾನು ವೆಜಿಟೇಬಲ್ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅನ್ನೋಷ್ಟ್ರೊಳಗೆ ಹೋಗಿದ್ದೇ ಹೋಗಿದ್ದು, ಹೋಗಿದ್ದು ಬಂದಿದ್ದು, ಹೋಗಿದ್ದು ಬಂದಿದ್ದು. ಇನ್ನು ನಾನು ಡೈರೆಕ್ಟು ಚಿಯಾ ಸೀಡ್ಸ್ ಪುಡ್ಡಿಂಗೆ ತೊಗೊಬಿಟ್ಟೆ. ಬಟ್ ಸೂಪರಾಗಿತ್ತು. ಇದಕ್ಕೆ ಬನಾನ ಆ್ಯಡ್ ಮಾಡ್ಕೋಬೋದು, ನಾನು ಹೇಳ್ತಾ ಇಲ್ವಾ, ಚೇಪೆಕಾಯಿ ಆ್ಯಡ್ ಮಾಡ್ಕೋಬೋದು, ಆಪಲ್ ಆ್ಯಡ್ ಮಾಡ್ಕೋಬೋದು. ಯಾವುದೊಂದು ನೋಡಿ, ಬೆಳಗ್ಗೆ ಎದ್ದಿದ ತಕ್ಷಣ ಈ ಥರ ಇರುತ್ತೆ. ಏನು ಸಖತ್ ಟೇಸ್ಟಿಯಾಗಿರುತ್ತೆ ಅಂತಂದರೆ ನಿಜವಾಗ್ಲೂ. ಇದರಲ್ಲಿ ಸ್ವೀಟ್ ಕಂಟೆಂಟ್ ಬಂದ್ಬಿಟ್ಟು ಅಂಜೂರದಿಂದ ಮತ್ತು ಡೇಟ್ಸಿಂದ ತುಂಬಾ ಚೆನ್ನಾಗಿರುತ್ತೆ, ನಿಜವಾಗ್ಲೂ ಹೇಳ್ತೀನಿ. ಆಮೇಲೆ ದ್ರಾಕ್ಷಿ ಅಲ್ಲಲ್ಲಿ ಆ ಬೀಜಗಳು.
ಅಂತಂದರೆ ಸನ್ಫ್ಲವರ್ ಸೀಡ್ಸು ಮತ್ತು ಇದಿದೆಯಲ್ಲಪ್ಪ ಪಂಪ್ಕಿನ್ ಸೀಡ್ಸು ಅಲ್ಲಲ್ಲಿ ಬಾಯಿಗೆ ಸಿಗ್ತಾಯಿದ್ರೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗಲ್ಲ ಬಿಡಿ, ಅಷ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ಸಣ್ಣ ಅಂದರೆ ನೆನೆಸಿಟ್ಟಿದ್ನಲ್ಲ ಸಿಪ್ಪೆ ತೆಗ್ದಿರುವಂತಹ ಬಾದಾಮು ಮತ್ತು ಗೋಡಂಬಿ, ಇದನ್ನು 11 ಗಂಟೆಗೆ ತಿಂದವಳು ನಾನು. ಕರೆಕ್ಟಾಗಿ 3, 3:30ವರೆಗೂ ಬರೀ ಒಂದು ಅರ್ಧ ಲೀಟ್ರ್ 1 ಲೀಟ್ರ್ ನೀರಲ್ಲೇ ಇದ್ದೀನಿ, ಹೊಟ್ಟೆನೇ ಹಶ್ವಾಗಿಲ್ಲ, ಅಷ್ಟು ಸೂಪರಾಗಿ ಇತ್ತು ನನಗೆ. ನಾನು ಎಲ್ಲೋ 1 ಗಂಟೆಗೆ ಏನಾದರೂ ತೊಗೊಬಿಡ್ಬೇಕಾಗುತ್ತೇನೋ ಅಂದ್ಕೊಂಡೆ. ನಿಜ ಹೇಳ್ತೀನಿ, ತುಂಬ ಅಂದರೆ ತುಂಬಾ ಹೊಟ್ಟೆ ಫುಲ್ ಫಿಲ್ಲಾಗಿರುತ್ತೆ, ಅಷ್ಟು ಸೂಪರಾಗಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇನ್ನು ಅದ್ಯಾವುದೋ <laughs> ಹೇಳಿದ್ನಲ್ಲ, ಒಂದು ಹೊಸ ಹೆಜ್ಜೆ ಇಡೋಣ ಅಂತಂದ್ಬಿಟ್ಟು ನಾನೊಂದು ಕೆಲಸ ಮಾಡ್ತಾಯಿದ್ದೆ ಅಂತಂದ. ಆ ಒಂದು ಕೆಲಸದಲ್ಲಿ ಫುಲ್ ಆ್ಯಂಡ್ ಫುಲ್ ಬ್ಯುಸಿ ಆಗಿಬಿಟ್ಟು ಡಯಟ್ ಫುಡ್ಡು ಮಾಡ್ಕೊಳ್ಳೋಕ್ಕಾಗಿಲ್ಲ. ನಂಗೆ ಬೇರೆ ಫುಡ್ಡು ಮಾಡ್ಕೊಳ್ಳೋಣ ಅಂತ ಇದ್ದಿದ್ದು, ಬಟ್ ಆಗಲಿಲ್ಲ. ಬಟ್ ನನಗಿಲ್ಲಿ ನಾನು ಹೇಳಿದ್ದೀನಲ್ವ, ನಮ್ಮ ಮನೆ ಹತ್ರ ಮನೇಲಿ ಮಾಡುವಂಥ ಫುಡ್ಡೇ ಎಲ್ದಿ ಫುಡ್ ಸಿಗುತ್ತೆ. ಯಾವಾಗಲೂ ಚಪಾತಿ ಸಿಗುತ್ತೆ. ಚಪಾತಿ ಸೂಪರ್ ಟೇಸ್ಟಿಯಾಗಿರುವಂಥ ಕಾಳು ಸಾಂಬಾರು ಏನಾದರೂ ಒಂದು ಹಾಕಿರ್ತಾರೆ ನೋಡಿ. ಇದರಲ್ಲಿ ತರಕಾರಿ ಇರುತ್ತೆ, ಕಾಳಿರುತ್ತೆ, ಏನೋ ಒಂದು ಸೊಪ್ಪಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ಇದು ಏನಪ್ಪ ಅದು ಕಾಬೂಲ್ ಕಡಲೆ ಸಾಂಬಾರು ವಿತ್ ಚಟ್ನಿ, 2 ಚಪಾತಿ ತೊಗೊಂಡಿದ್ದೀನಿ. ಇದು ತೊಗೊಂಡಿದ್ದು ಆದಮೇಲೆ ಶರು ಮನೆಗೆ ಹೋಗಿದ್ದೆ ಸ್ವಲ್ಪ ಹೊತ್ತು. ಆ ಶರು ನನ್ನ ಡಯಟ್ನೆಲ್ಲ <laughs> ಗೋತ ಮಾಡ್ದಂಗೆ ಒಂದು ಚಕ್ಲಿ, ಒಂದು ನಿಪ್ಪಟ್ಟು, ಬೆಲ್ಲ ಹಾಕಿರುವಂಥ ಕಾಫಿ ಕೊಡ್ತೀನಿ. ನಾನು ಹೇಳ್ತಾ ಇದ್ದೀನಿ ಡೇ 1 ನಂದು ತುಂಬ ಸ್ಟ್ರಿಕ್ಟಾಗಿ ಮಾಡ್ತಾಯಿದ್ದೀನಿ ಅಂತ. ಇನ್ನು ನಾನು ಹೊಸ್ದಾಗಿ ಕಲ್ತಿರೋವಂಥ ಏನು ಕೆಲಸ, ಏನು ಒಂದು ಹೊಸ ಹೆಜ್ಜೆ ಇಡಬೇಕು ಅಂದ್ಕೊಂಡಿದ್ದೀನಿ ಅನ್ನೋದು ಏನಪ್ಪ ಅಂತಂದರೆ, ತುಂಬ ದಿನದ ಆಸೆ ನನಗೆ ಸ್ಯಾರಿ ಪ್ರೀ ಪ್ಲೀಟಿಂಗ್ ಮಾಡಿ ಕಲ್ತ್ಕೋಬೇಕು ಅಂತ. ಸೊ ಇದು ನಾನೇ ಮಾಡಿರುವಂತಹ ಸ್ಯಾರಿ ಪ್ರೀ ಪ್ಲೀಟಿಂಗು ತುಂಬ ಚೆನ್ನಾಗಿ ಬಂತು. ಇದು ಥರ್ಡ್ ಸ್ಯಾರಿ, ಮೂರನೇ ಸ್ಯಾರಿಗೆ ನನಗೆ ಇಷ್ಟು ಪರ್ಫೆಕ್ಟಾಗಿ ಬಂದಿದೆ ಸ್ನೇಹಿತರೆ. ಆಲ್ರೆಡಿ 2 ಮಾಡಿದ್ದೆ, ಅದರಲ್ಲಿ ಒಂದು ಮಾಡಿದೆ ಮಾಡಿದೆ ಮಾಡಿದೆ. ಫಸ್ಟ್ ಟೈಮ್ ಮಾಡಿದಾಗ ನನಗೆ ಸ್ಯಾರಿ ಫ್ರೀ ಪ್ಲೀಟಿಂಗಿಗೆ 1.5 ಅವರ್ ಬೇಕಾಯಿತು, ಎರಡನೇದಕ್ಕೆ 2.5 ಅವರು. ಆಮೇಲೆ ಇದನ್ನು ಒಂದು 1.75 ಅವರ್ ಒಳಗಡೆ ಕಂಪ್ಲೀಟ್ ಮಾಡಿದೆ. ಇನ್ನು ಇವತ್ತೇ ಫಸ್ಟ್ ಕಸ್ಟಮರು ನನಗೆ ಶರು ನನಗೆ ಒಂದು ಸ್ಯಾರಿ ಕೊಟ್ಟಿದ್ದರು, ನೀನು ಕಲ್ತಿದ್ಯಲ್ವ ನನಗೊಂದು ಮಾಡಿಕೊಡು ಅಂತ ಅಂದ್ಬಿಟ್ಟು. ಸೊ ಫಸ್ಟ್ ಡೇನೇ ಫಸ್ಟ್ ಟೈಮೇ ಅರ್ನಿಂಗು ಕೂಡ ಮಾಡಿದೆ. ಅಮೌಂಟ್ ಎಲ್ಲ ನಾನು ಹೇಳಲ್ಲ, ಬಟ್ ನಾನು ಮುಂದೆ ಬರೋಂಥ ವೀಡಿಯೋದಲ್ಲಿ ಹೇಳ್ತೀನಿ ನಾನು ಎಷ್ಟು ಈಸ್ಕೊತೀನಿ ಏನು ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಇದು ನೈಟ್ ಅಲ್ವಾ, ಲೈಟು ನನ್ನ ಆಪೋಸಿಟಲ್ಲಿಲ್ಲ, ನಾನು ಇರೋ ಕಡೆಯೇ ಇರೋದ್ರಿಂದ ನಿಮಗೆ ಅಷ್ಟು ವೀಡಿಯೋ ಕ್ಲಿಯಾರಿಟಿ ಇಲ್ಲ, ಸಾರಿ. ಆಪೋಸಿಟಲ್ಲಿದ್ದರೆ ನಿಜವಾಗ್ಲೂ ತುಂಬ ಕ್ಲಿಯರಾಗಿ ಕಾಣಿಸೋದು ನಾನು ಹೇಗೆ ಫೋಲ್ಡ್ ಮಾಡ್ತಿದ್ದೀನಿ ಅಂತ. ಸೊ ಈ ಸ್ಯಾರಿನ ನಾನು ಒಂದು 40 ಮಿನಿಟ್ಸಲ್ಲೇ ನಾನು ಫ್ರೀ ಪ್ಲೀಟಿಂಗ್ ಮಾಡಿಬಿಟ್ಟೆ. ನನಗೆ ಎಷ್ಟೋ ದಿನಗಳಿಂದ ಆಸೆ ಈ ಥರ ಫ್ರೀ ಪ್ಲೀಟಿಂಗ್ ಮಾಡಿ ಅದರಿಂದ ನಾನು ಸ್ವಲ್ಪ ಇದು ಮಾಡ್ಕೋಬೇಕು ಅಂತ ನನಗೆ ತುಂಬಾ ಇಷ್ಟ. ಯಾಕಂತಂದರೆ ಹೆಂಗಿದ್ರು ಕಸ್ಟಮರ್ಸ್ ಎಲ್ಲ ಬರ್ತಾರೆ, ಸೊ ಹಾಗಾಗಿನೇ ಇದನ್ನು ಕಲಿಯೋಣ ಅಂತ ಅಂದ್ಬಿಟ್ಟು. ಇನ್ನು ಶರು ಮನೆಗೆ ಹೋಗಿದ್ದೆ ಅಂತನಲ್ವ, ಕಾಫಿ ಟೀ ಆಮೇಲೆ ಸಾರಿ ಬೆಲ್ಲದ ಕಾಫಿ ನೋಡಿ ಇದು ಮಾಡಿಕೊಟ್ಟಿದ್ದೀನಿ, ಸೂಪರಾಗಿದೆ ಅಂತ ಹೇಳೋದು. ಒಳ್ಳೆ ಕಾಂಪ್ಲಿಮೆಂಟ್ಸ್ ಕೊಟ್ಟರು. ನೋಡಿ ಈ ಕಡೆ ಆಪೋಸಿಟ್ ವೇಲಿದ್ದಾಗ ನೋಡಿ ಎಷ್ಟು ಚೆನ್ನಾಗಿದೆ ವೀಡಿಯೋ. ಸೊ ಆ ಕಡೆ ತೋರಿಸ್ದಾಗ ಚೆನ್ನಾಗಿ ಕಾಣಿಸಲ್ಲ ಅಂತ ಅಂದ್ಬಿಟ್ಟೆ ಈ ಕಡೆ ತೋರಿಸಿದ್ದೀನಿ. ಇನ್ನು ಇದಕ್ಕೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡೋದಿದೆ, ಬಟ್ ಖಂಡಿತವಾಗ್ಲೂ ನಾನು ಇದನ್ನು ಒಂದು ಮಟ್ಟಕ್ಕೆ ತೊಗೊಂಡು ಹೋಗಲೇಬೇಕು ಅಂದ್ಕೊಂಡಿದ್ದೀನಿ, ಯಾವುದೇ ಒಂದು ಇದಿಲ್ದಿರ. ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಪ್ರೀ ಪ್ಲೀಟಿಂಗು. ಇದು ಫೋರ್ತ್ ಸ್ಯಾರಿ. ನನಗಂತೂ ಫುಲ್ ಖುಷಿಯಾಗೋಯ್ತು ಫಸ್ಟ್ ಟೈಮು. ಅದು ಫಸ್ಟ್ ಡೇ ಟ್ರೈ ಮಾಡಿದ್ದಕ್ಕೆ ಫಸ್ಟ್ ಡೇನೇ ಸ್ವಲ್ಪ ಅರ್ನಿಂಗ್ಸ್ ಬಂತಲ್ಲ ಅಂತ I'm so happy, ತುಂಬ ಖುಷಿ ಆಯಿತು. ಅದು ನನಗೆ ಕಾಂಪ್ಲಿಮೆಂಟಾಗಿ ಮತ್ತು ಆಲ್ the best ಹೇಳ್ತಾ ತುಂಬ ಸಕ್ಸಸ್ ಆಗಲಿ ಅಂತ ನನಗೆ ಶರು ವಿಶ್ ಮಾಡಿ ಕೊಟ್ಟಿದ್ದು. ಸೊ ಇನ್ನು ಅಲ್ಲಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ವಾ, ಬೆಲ್ಲದ ಕಾಫಿ ಕುಡಿದೆ, ಒಂದು ಚಕ್ಲಿ ತಿಂದೆ, ಒಂದು ನಿಪ್ಪಟ್ಟು ತಿಂದೆ, ಮೋತಿಚೂರು ಲಡ್ಡು ತಿಂದೆ. ಸೊ ಅಲ್ಲಿಗೆ ನನ್ನ ಡಿನ್ನರ್ ಮುಗೀತು. ಯಾಕೆ ಅಂತಂದರೆ ನಾನು ಅದರ ಮೇಲೆ ಏನೂ ತೊಗೊಂಡಿಲ್ಲ. ಯಾಕಂತಂದರೆ ಚಪಾತಿ ಎರಡು ತೊಗೊಂಡಿದ್ನ, ನನ್ಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ಹೊಟ್ಟೆ ಹಸಿವು ಕೂಡ ಏನೂ ಆಗಿರಲಿಲ್ಲ. ಸೊ ಹಾಗಾಗಿನೇ ಅಲ್ಲಿಗೆ ಡಿನ್ನರ್ ಅನ್ನೋದನ್ನು ಕಂಪ್ಲೀಟ್ ಮಾಡಿದ್ದೀನಿ. ಇನ್ನೊಂದು ಇವತ್ತು ಸ್ವಲ್ಪ ಆ ಕಡೆ ಈ ಕಡೆ ಕರೆಂಟೆಲ್ಲ ಹೋಗಿ ಬರೋದ್ರಿಂದ ಸ್ವಲ್ಪ ಫುಡ್ಸ್ನೆಲ್ಲ ಮಾಡ್ಕೊಳಕ್ಕಾಗಿಲ್ಲ, ಬಟ್ ಸೂಪರಾಗಿ ಡಯಟ್ ಮಾಡಿದ್ದೀನಿ. ಸೊ ನಾಳೆ ಇನ್ನೂ ಸೂಪರಾಗಿ ಸೂಪರ್ ರಿಸಲ್ಟ್ ಜೊತೆಗೆ ಇನ್ನೂ ಬೆಟರ್ ಆಗಿರುವಂಥ ಡಯಟ್ ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ.